ಈಶಾನ್ಯ ಪದವೀಧರರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ನಾರಾ ಪ್ರತಾಪ್ ರೆಡ್ಡಿ ಗೆಲುವು ಖಚಿತ. ಹರಪನಹಳ್ಳಿ: ಈಶಾನ್ಯ ಪದವೀಧರರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ನಾರಾ ಪ್ರತಾಪ್ ರೆಡ್ಡಿ ಮತ್ತು ಬೆಂಬಲಿಗರ ಸಭೆ ನಡೆಸುವುದರ ಮೂಲಕ ಮತಯಾಚನೆ ಮಾಡಿದರು. ಹರಪನಹಳ್ಳಿ ಪಟ್ಟಣದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ನಾರಾ ಪ್ರತಾಪ್ ರೆಡ್ಡಿ ಅವರು ಮಾತನಾಡಿ, ಕಳೆದ ಅವಧಿಯಲ್ಲಿ ನಾನು ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು ಎರಡನೇ ಪ್ರಾಶಸ್ತ್ಯದ ಮತಗಳಿಂದ ಮತ್ತು ಮೂರು ಸಾವಿರದ ಐದುನೂರು ಮತಗಳು ತಿರಸ್ಕಾರವಾದ್ದರಿಂದ ಸೋತಿದ್ದೇನೆ. ಸೋತರೂ ಕೂಡ ಧೃತಿಗೆಡದೆ ಈಶಾನ್ಯ ಪದವೀಧರ ಕ್ಷೇತ್ರದ ಏಳು ಜಿಲ್ಲೆಗಳಿಗೆ ಒಳಪಡುವ ನಲವತ್ತೆರಡು ತಾಲೂಕುಗಳಿಗೆ ಭೇಟಿ ನೀಡಿ ಪದವೀಧರ ಮತದಾರರು ಮತ್ತು ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೇನೆ. ಅವರ ಕಷ್ಟಗಳಲ್ಲಿ ಭಾಗಿಯಾಗಿದ್ದೇನೆ ಮತ್ತು ನಿರಂತರ ಸಂಪರ್ಕದಲ್ಲಿದ್ದು ಆರು ವರ್ಷಗಳ ಕಾಲ ನಿಮ್ಮ ಜೊತೆ ನಿಂತಿದ್ದೇನೆ. ಕಾರಣಾಂತರಗಳಿಂದ ನನಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೈ ತಪ್ಪಿದ್ದು ಈ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನಿಮ್ಮ ಆಶೀರ್ವಾದವಿದ್ದರೆ ಈ ಚುನಾವಣೆಯಲ್ಲಿ ಗೆದ್ದು ಈ ಭಾಗದ ಪದವೀಧರರ ಸಮಸ್ಯೆಗಳಿಗೆ ಪರಿಷತ್ನಲ್ಲಿ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡುತ್ತೇನೆ ಎಂದರು. ಈಶಾನ್ಯ ಕ್ಷೇತ್ರದಲ್ಲಿ ಕೇವಲ ಬೀದರ್ ಮತ್ತು ಗುಲ್ಬರ್ಗದ ಅಭ್ಯರ್ಥಿಗಳಿಗೆ ರಾಷ್ಟ್ರೀಯ ಪಕ್ಷಗಳು ಮಣೆ ಹಾಕುತ್ತಾ ಬಂದಿದ್ದಾರೆ. ಅಖಂಡ ಬಳ್ಳಾರಿ ಭಾಗದ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡದೆ ವಂಚಿಸಿದ್ದಾರೆ. ಇನ್ನುಳಿದ ನಾಲ್ಕು ಜಿಲ್ಲೆಗಳ ಮತದಾರರಿಗೆ ಯಾವುದೇ ಪ್ರಾಶಸ್ತ್ಯ ನೀಡದೆ ಅನುದಾನದಲ್ಲಿ ತಾರತಮ್ಯ ನೀತಿ ಅನುಸರಿಸಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹೀಗಾಗಿ ಈ ಚುನಾವಣೆ ಅತಿ ಮಹತ್ತರವಾಗಿದ್ದು ಬಳ್ಳಾರಿ, ರಾಯಚೂರು, ಕೊಪ್ಪಳ, ಯಾದಗಿರಿ ಭಾಗದ ಮತದಾರರು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಅತಿ ಪ್ರಜ್ಞಾವಂತಿಕೆಯಿಂದ ಮತ ಚಲಾಯಿಸಬೇಕಾಗಿದೆ. ಎರಡು ಪಕ್ಷದ ಅಭ್ಯರ್ಥಿಗಳು ನನ್ನ ಬಗ್ಗೆ ಚಿಂತಿಸತೊಡಗಿದ್ದಾರೆ. ಹಾಗಾಗಿ ನನ್ನ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿ ಪಿತೂರಿ ನಡೆಸುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಮತದಾರರು ನನ್ನ ಮೇಲೆ ಇಟ್ಟಿರುವ ಭರವಸೆ. ಏಳು ಜಿಲ್ಲೆಯ ಗಡಿ ಭಾಗದಿಂದಲೂ ಮತದಾರರು ನನ್ನ ಮೇಲೆ ವಿಶ್ವಾಸವಿಟ್ಟಿದ್ದಾರೆ. ನಾನು ಈ ಚುನಾವಣೆಯಲ್ಲಿ ಗೆಲ್ಲುವುದು ಶತಸಿದ್ಧ.
ಇತರ ಪಕ್ಷದ ಅಭ್ಯರ್ಥಿಗಳಿಗೆ ಭಯ ಶುರುವಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಈ ಭಾಗದ ತಾಲೂಕುಗಳಿಗೆ ನೀರಾವರಿಯ ಎರಡನೇ ಹಂತದ ಯೋಜನೆಗಳನ್ನು ಜಾರಿಗೆ ತರುವ ಕನಸು ನನ್ನಲ್ಲಿದೆ. ಬರುವ ದಿನಗಳು ಕಷ್ಟಕರವಾಗಿದ್ದು ಭೀಕರ ಬರಗಾಲದ ಛಾಯೆಗಳು ಆವರಿಸುವ ದಿನಗಳು ಹತ್ತಿರದಲ್ಲಿವೆ. ಮುಂದಿನ ಪೀಳಿಗೆಗೆ ನೀರಾವರಿ ಯೋಜನೆಗಳು ತುಂಬಾ ಅವಶ್ಯಕವಾಗಿದ್ದು ಇವುಗಳನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ನಾರಾ ಪ್ರತಾಪ್ ರೆಡ್ಡಿ ಅವರಿಗೆ ಬೆಂಬಲವಾಗಿ ಜಿಲ್ಲಾ ಕಸಾಪ ಅಧ್ಯಕ್ಷ ರುದ್ರೇಶ್ ಹರಪನಹಳ್ಳಿ, ವೀರಶೈವ ಪಂಚಮಸಾಲಿ ಮುಖಂಡ ಬೆಟ್ಟನಗೌಡ, ವಾಲ್ಮೀಕಿ ಸಮಾಜದ ಮಾಜಿ ಅಧ್ಯಕ್ಷರುಗಳಾದ ಪರಶುರಾಮಪ್ಪ, ಶಿರಹಟ್ಟಿ ದಂಡಪ್ಪ, ಕೆ. ಉಚ್ಚಂಗಪ್ಪ, ಮುಖಂಡರಾದ ರಮೇಶ್ ಅಣ್ಣಪ್ಪ ರೆಡ್ಡಿ, ಅಭಿಮಾನಿಗಳಾದ ಕಣಿವೆಹಳ್ಳಿಯ ಮಂಜುನಾಥ್, ಪ್ರಸಾದ್ ವಕೀಲ್ ತಳವಾರ್, ನಾಗರಾಜ್ ಕಣವಿರಾಯ, ಅತಿಥಿ ಶಿಕ್ಷಕರ ಸಂಘದ ಕಾರ್ಯದರ್ಶಿ ನಂದೀಶ್, ಪದಾಧಿಕಾರಿಗಳು, ಅನೇಕ ಪದವೀಧರ ಮತದಾರರು ಭಾಗವಹಿಸಿದ್ದರು. K S News twenty four into seven.
ಇವರು ಆರು ವರ್ಷ ಮಾಡಿದ್ದಾರೆ, ಇವರು ಆರು ವರ್ಷ ಮಾಡಿದ್ದಾರೆ, ಯಾರು ಕೂಡ ಅವ್ರು ಬಂದು ಭೇಟಿ ಮಾಡಿಲ್ಲ. ಯಾವ ಸಮ ಇವರು ಅವ್ರ ಜಿಲ್ಲೆದಲ್ಲಿ ಕೂಡ ಭೇಟಿ ಮಾಡಿಲ್ಲ. ಆರು ಕೋಟಿ ರೂಪಾಯಿ, ಹನ್ನೆರಡು ಕೋಟಿ ರೂಪಾಯಿ ಅವ್ರಿಗೆ ಅನುದಾನ ಬಂದರೆ ಅರವತ್ತೆಪ್ಪತ್ತು ಪರ್ಸೆಂಟ್ ಅನುದಾನ ಎಲ್ಲ ಕಂಪ್ಲೀಟ್ ಬೀದರ್, ಗುಲ್ಬರ್ಗ, ಯಾದಗಿರಿ. ಸುಶೀಲ್ ನಮೋಶರ್ ನಮ್ಗೆ ಕೊಟ್ಟಿರೋ ಅನುದಾನ ನೀವು ಕೇಳಿದ್ರೆ ನಗ್ತೀರಿ, ಹತ್ತು ಲಕ್ಷ ಹನ್ನೊಂದು ಸಾವಿರ. ರಾಯಚೂರು ಜಿಲ್ಲೆಗೆ ನಾಲ್ಕು ಲಕ್ಷ ತೊಂಬತ್ತೊಂಬತ್ತು ಸಾವಿರ. ಎಂಟು ಕೋಟಿ ಅಂದಾಜು ಗುಲ್ಬರ್ಗ ಕೊಟ್ಟರು. ಹದಿನೇ ಹದಿನೆಂಟು ಲಕ್ಷ ಎಲ್ಲಿ, ಎಂಟು ಕೋಟಿ. ನೀವು ವಿಧಾನ ಪರಿಷತ್ಗೆ ಹೋಗ್ಬೇಕಂದ್ರೆ ನಾವು ಓಟ್ ಹಾಕಿಲ್ವಾ? ನಮ್ಮ ಕಾಲೇಜಲ್ಲಿ ಸರ್ಕಾರಿ ಶಾಲೆಗಳಾಯ್ತು, ಮತ್ತೊಂದಾಯ್ತು, ಇನ್ನೊಂದಾಯ್ತು, ಏನು ಏನು ಪಾಪ ಮಾಡಿದ್ದಾರೆ ಅವರು? ಅಚಾತುರ್ಯದಿಂದ ಅವ್ರೇನು ನಮ್ಗೆ ನಮ್ಮನ್ನು ನಡೆಸ್ಕೊಟ್ಟಿದ್ದಕ್ಕೆ ಇವತ್ತು ನಮ್ಮಲ್ಲಿ ಪ್ರಾಂತ್ಯ ವಿಭಾಗ ಥರ ಬಂದಿದೆ. ಇಲ್ಲ, ಈ ಸರಿ ಏನಾದರೂ ಮಾಡಿ ನಮ್ಮ ಭಾಗದವ್ರು ನಾವು ಗೆಲ್ಸ್ಕೋಬೇಕು, ಗೆಲ್ಸ್ಕೊಂಬಿದ್ರೆ ನಮ್ಮ ಉಳಿಗಾಲಿಲ್ಲ, ನಮ್ಗೆ ಯಾರು ನಮ್ಮನ್ನು ರೆಸ್ಪೆಕ್ಟ್ ಮಾಡಲ್ಲ, ನಮಗೆ ಸ್ಪಂದನೆ ಮಾಡಲ್ಲ ಅನ್ನೋದು ಒಂದು ದಿಟ್ಟವಾದ ಎಲ್ಲ ಯುವಜನದಲ್ಲಿ, ಎಲ್ಲ ಪದವೀಧರರು, ಟೀಚರ್ಗಳು ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲರಿಗೂ ಇದು ಅವೇರ್ನೆಸ್ ಬಂದಿದೆ. ಬಂದಿದೆಯಲ್ಲ ಸರ್? ಗ್ಯಾರಂಟಿ. ಆ ಬಂದಿದ್ದೆಂಬಕ್ಕೆ ಇವತ್ತು ಅವ್ರು ಭಯಬೀಳ್ತಿರೋದು. ಹೆಂಗನ್ನ ಮಾಡಿ ಈಗ ಎರಡು ಜನ ಇಲ್ಲಿ ಸಿಕ್ಕಾಬಿಟ್ಟಿವಲ್ಲ, ಬೀದರ್, ಗುಲ್ಬರ್ಗ, ನಾಲ್ಕು ಜಿಲ್ಲೆದಲ್ಲಿ ಒಂದಾಗ್ಬಿಟ್ರೆ ಏನು ನಮ್ಮ ಪರಿಸ್ಥಿತಿ? ಅದಕ್ಕೆ ಹೊಸ ಒಂದು ಪ್ಲಾನ್. ಏ ಪ್ರತಾಪ್ ರೆಡ್ಡಿ ಸೈಲೆಂಟ್ ಆಗ್ಬಿಡ್ತಾನ, ಬಿ ಜೆ ಪಿ ಹತ್ರ ಹೊಂದಾಣಿಕೆ ಆಗ್ಬಿಡ್ತಾನ ಅಂತ ಕಾಂಗ್ರೆಸ್ ಪ್ರಚಾರ ಮಾಡೋದು. ಏ ಇಲ್ಲ, ಡೆಲ್ಲಿ ಹೈಕಮಾಂಡ್ ಅವ್ರು ಫೋನ್ ಮಾಡಿದ್ರಂತೆ, ಪ್ರತಾಪ್ ರೆಡ್ಡಿ ನೀವು ಸೈಲೆಂಟ್ ಆಗಪ್ಪ, ಮುಂದೆ ನೋಡ್ತು ಅಂತೇಳಿ ಅಂತ ಇವ್ರು ಪ್ರಚಾರ. ನನಗೆ ಯಾವ ಹೈಕಮಾಂಡ್ ಇಲ್ಲ, ಯಾವ ಹೈಕಮಾಂಡ್ಗೂ ತಲೆಬಾಗನಲ್ಲ. ನನ್ನ ಹೈಕಮಾಂಡ್ ನೀವೇ, ಮತದಾರರು ನನ್ನ ಹೈಕಮಾಂಡ್. ಅವ್ರು ಏನು ಆದೇಶ ಮಾಡಿ ಅವ್ರು ತಲೆಬಾಗ್ತೀನಿ ವಿನಃ ನನಗೆ ಯಾವ ಪಕ್ಷದ ಹೈಕಮಾಂಡ್. ಯಾಕಂದ್ರೆ ಈಗ ನಿನ್ನೆನೇ ಅವರು ಪಾಟೀಲ್ಗೆ ಹೋಗಿ ಬೆಂಗಳೂರಾಗ K P C sir Pratap Reddy ಪಕ್ಷದ ಉಚ್ಚ ಉಚ್ಚಾಟನೆ ಮಾಡಿ ಲೆಟ್ರ್ ಕೊಡಿ ಸರ್ ಅಂತೇಳಿ ಆ ಉಚ್ಚಾಟನೆ ಮಾಡಿ ಲೆಟ್ರು ಬಳ್ಳಾರಲ್ಲಿ ನಿನ್ನೆ ಸಂಜೆ ಒಂದು ಪ್ರೆಸ್ ಮೀಟಲ್ಲಿ ಬಿಡುಗಡೆ ಮಾಡ್ತಾರಂದ್ರೆ ಬಳ್ಳಾರಿನಲ್ಲಿ ಕಾಂಗ್ರೆಸ್ಸಿಂದ ಪ್ರತಾಪ್ ರೆಡ್ಡಿ ಉಚ್ಚಾಟನೆ ಮಾಡಿ ಅವನು ಬಳ್ಳಾರಿಗೆ ನಿನ್ನೆ ಬಂದು ಹಾಕ್ತಾರ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ ಅಂದರೆ ಅವ್ರ ಒಳಗಿರೋಂಥ ಭಯ ಎಷ್ಟಿದೆ ಅಂತ ತೋರಿಸ್ತದೆ. ಉಚ್ಚಾಟನೆ ಮಾಡ್ಬೇಕು, ನಾಮಿನೇಷನ್ ಹಾಕಿದಾಗ ವಿತ್ಡ್ರಾಲ್ ಆದ್ಮೇಲೆ ಮಾರನೇ ದಿವಸ ಉಚ್ಚಾಟನೆ ಮಾಡ್ಬೇಕಾಯ್ತು. ಎಷ್ಟು ದಿವಸ ಯಾಕಾದ್ರು ಬಿ ಜೆ ಪಿ ಕ್ಯಾಂಡಿಡೇಟ್ಗೆ ಪ್ರತಾಪ್ ರೆಡ್ಡಿ ಬಗ್ಗೆ ಭಯ, ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಪ್ರತಾಪ್ ರೆಡ್ಡಿ ಭಯ ಭಯ. ಆದರೆ ಬಿ ಜೆ ಪಿ ಕ್ಯಾಂಡಿಡೇಟ್ ಬಗ್ಗೆ ಕಾಂಗ್ರೆಸ್ಗೆ, ಕಾಂಗ್ರೆಸ್ ಬಗ್ಗೆ ಬಿ ಜೆ ಪಿ ಕ್ಯಾಂಡಿಡೇಟ್ ಇಬ್ಬರು ಭಯ ಇಲ್ಲ. ಏ ಇಲ್ಲ ನಾನು ಪ್ರತಾಪ್ ರೆಡ್ಡಿ ಹತ್ರ ಫೈಟ್ ಮಾಡ್ತೇನೆ ಅಂತ ಒಬ್ಬ ಅಂತಾನೆ, ಏ ಇಲ್ಲ ನಿಂದಿಲ್ಲ ನನ್ನ ಐತೆ ಅಂತ ಇವ್ರು. ಅಂದ್ರೆ ಇಬ್ಬರು ಹೋಗ್ತಾ ಇದ್ದಾರೆ ಪ್ರತಾಪ್ ರೆಡ್ಡಿ ಮೇಲೆ ನಾವು ಫೈಟ್ ಮಾಡ್ತೀವಿ ಅಂತ. ಅಷ್ಟು ಮಟ್ಟಿಗೆ ಮೊದಲನೇ ಹಂತಕ್ಕೆ ನಾವು ಈಗ ತಂದಿಟ್ಟಿದ್ದೀವಿ. ಇದಕ್ಕೆ ಕಾರಣೀಭೂತರೆಲ್ಲ ನೀವೇ. ಇದು ನನ್ನ ಶಕ್ತಿಯಲ್ಲ ಬಂಧುಗಳು, ನಿಮ್ಮ ಶಕ್ತಿ. ನೀವು ಕೊಟ್ಟಿರೋ ಪ್ರೋತ್ಸಾಹ, ನೀವು ಕೊಟ್ಟಿರೋ ವಿಶ್ವಾಸ, ನೀವು ಕೊಟ್ಟಿರೋಂಥ ಧೈರ್ಯ ಚೈತನ್ಯದಿಂದ ಇವತ್ತು ಏಳು ಜಿಲ್ಲೆದಿಂದ ನೀವು ನಂಬ್ತಿರಲ್ಲ, ನನ್ನ ಕಾರಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರೆ ಬೆಳಿಗ್ಗೆ ಆರೂವರೆ ಏಳು ಗಂಟೆಗೆ ಸ್ಟಾರ್ಟ್ ಆಗ್ತಾವೆ ನನ್ನ ಕಾಲ್ ಫೋನ್ ಕಾಲ್ಗಳು. ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೆ ಹಳ್ಳಿರಂಥ ಒಂದು ಬೀದರ್ ಇರೋಂಥ ಊರೆಲ್ಲ ಒಂದು ಹಳ್ಳಿಯಿಂದ ಫೋನ್ ಮಾಡ್ತಾರೆ, ಸರ್ ನಮ್ಮ ಇವರೆಲ್ಲ ನೋಡಿ ಸಾಕಾಗೈತೆ ಸರ್, ನಿಮಗೆ ಮಕ ಕೊಡ್ತೀವಿ ಸರ್, ನೀವೇನೇ ಸರ್ ಪ್ರತಾಪ್ ರೆಡ್ಡಿ ಮಾತಾಡೋದು? ಹೌದಮ್ಮ ನಾನೇ ಅಮ್ಮ ಸರ್, ಸಂತೋಷ ಸರ್, ಅಟ್ಲೀಸ್ಟ್ ನೀವು ವಾಯ್ಸನ್ನೇ ಕೇಳಿದ್ವಿ, ಅವ್ರ ವಾಯ್ಸು ಕೇಳಿಲ್ಲ, ಅವ್ರ ಮಗನೂ ನೋಡಿಲ್ಲ. ಅಷ್ಟು ಮಟ್ಟಿಗೆ ಜನ ನಮ್ಮ ಹತ್ರ ಕನೆಕ್ಟ್ ಆಗ್ತಾರೆ. ಅಷ್ಟು ಅಂದರೆ ನಮ್ಮ ಜನ ಎಷ್ಟು ಮುಗ್ಧರು ಸರ್ ಅಂದರೆ ಒಂದ್ಸಲ ಕಂಡು ಸುಮ್ಮನೆ ಮಾತಾಡಿ ಕೈ ಒಂದು ಶೇಕ್ ಹ್ಯಾಂಡ್ ಕೊಟ್ಟು ಆರು ತಿಂಗಳು ಏ ಬಂದಿದ್ದಪ್ಪ ಮೊನ್ನೆ ಮಾತಾಡೋದು, ಅಷ್ಟು ಮಟ್ಟಿಗೆ ಅಲ್ಪಸಂಖ್ಯಾತರು. ಈ ಶರಣರು ಆರು ವರ್ಷ ಆದರೂ ಮಗನೇ ತೋರಿಸೋದು. ಯಾವ್ದನ್ನ ಅಡವೆಗೆ ಹೋಗಿ ಅದೇನೋ ಹುತ್ತು ಬೆಳೆದ ಮೇಲೆ ನಾವು ತಪಸ್ ಮಾಡಿದ್ರೆ ಇವ್ರೇನೋ ಕಾಣ್ತಾರೇನೋ ಗೊತ್ತಿಲ್ಲ, ಆ ಮಟ್ಟಕ್ಕೆ ಆಗ್ಬಿಟ್ಟಾರೆ. ಅನುದಾನಗಳು ಬ್ರೋಕರ್ಗಳ ಕೈಗೆ ಮಾರ್ಕೆಟ್ಗಳೇನೋ ಟೀಚರ್ಗಳನ್ನು ಬಂದಾಗ ಏನು ಕತೆಗಳು ಹೇಳಿದ್ರೇನೋ ಬಿಟ್ರೆ ಇಂಥ ಒಂದು ದೌರ್ಭಾಗ್ಯ ಸ್ಥಿತಿಗೆ ನಾವು ಇವತ್ತು ಬಂದು ನಿಲ್ಲಿಸಿದ್ವಿ. ಸೊ ದಯವಿಟ್ಟು ನಾನು ನಿಮ್ಮನ್ನು ಪ್ರಾರ್ಥನೆ ಮಾಡಿದಿಷ್ಟೇ, ಚುನಾವಣೆ ಅತ್ಯಂತ ಭಾಳ ಯಶಸ್ವಿಯಾಗಿ ನಾವು ಧೈರ್ಯವಾಗಿ ಎದುರಿಸ್ತಾ ಇದ್ದೀವಿ. ಚುನಾವಣೆ ಮೊದಲು ಇಂಡಿಪೆಂಡೆಂಟ್ ಫೈಲ್ ಮಾಡಿದಾಗ ಎಲ್ಲ ನನಗೆ ಏನಾನ ಇಂಡಿಪೆಂಡೆಂಟು ಏಳು ಜಿಲ್ಲಾ ಏನು ಮಾಡ್ತಿ ಹೆಂಗಾಗುತ್ತೆ ಅಂದರು. ಮೊದಲು ಜೆ ಡಿ ಎಸ್ ಇದ್ದಾಗ ಹಿಂಗೆ ಅಂದರು. ಇವತ್ತು ಎಲ್ಲರಿಗೂ ನಂಬಿಕೆ ಬಂದು ಇಲ್ಲ ಅವ್ರು ಸಾಧಿಸ್ತಾರೆ, ಯಾಕಂದ್ರೆ ನೀವು ನನ್ನ ಹಿಂದೆ ಇದ್ದೀರಿ, ನನ್ನ ಜೊತೆಗಿದ್ದೀರಿ. ನನಗೆ ಗೊತ್ತು ನಮ್ಮ ಜಿಲ್ಲಾ ನಮ್ಮ ಭಾಗಗಳು ಯಾವ ಥರ ಸ್ಪಂದನೆ ಮಾಡ್ತಾರೆ. ಇವತ್ತು ಎಲ್ಲೇ ಹೋಗಲಿ ಸರ್, ನಮ್ಮ ಜಿಲ್ಲೆಯಲ್ಲಿ ಜಾತಿ ಕೇಳ್ತಾ ಇಲ್ಲ, ಮತ ಕೇಳ್ತಾ ಇಲ್ಲ, ಪಕ್ಷ ಕೇಳ್ತಾ ಇಲ್ಲ, ಪ್ರತಾಪ್ ರೆಡ್ಡಿ ಕೊಡ್ತಾರೆ. ಅದು ಒಂದೇ ವರ್ಕೌಟ್. ಎಷ್ಟು ಮಂದಿ ಮಾತಾಡಿದ್ರೆ ಒಂದೇ. ಈ ಒಂದು ಏನು ಅವೇರ್ನೆಸ್ ಮೂಡಿತಲ್ಲ, ಇದು ನಿಜವಾಗ್ಲೂ ನನಗೆ ಪೂರ್ವಜನ್ಮ ಸುಕೃತ. ನಾನು ಎಷ್ಟು ಜನಗಳು ಕೂಡ ಇವ್ರು ತೋರಿಸಿರೋ ಹೋದ ಸಾರಿ ಕೂಡ ನನಗೆ ಮತದಾನ ಮಾಡಿದಾಗ ಅರವತ್ತೆಪ್ಪತ್ತು ಪರ್ಸೆಂಟ್ ಒಂದು ತಾಲೂಕು ಪಂಚಾಯತ್ ಮೆಂಬರ್ ಕೂಡ ಜೆ ಡಿ ಎಸ್ ಇಲ್ಲ. ಒಂದು ಇನ್ನು ಎಮ್ ಎಲ್ ಎ ಅಂತೂ ಕನಸಿನ ಮಾತು. ಅಂಥ ಟೈಮಲ್ಲಿ ಕೂಡ ಈ ಎರಡು ಜಿಲ್ಲೆಗಳು ನನಗೆ ಅರವತ್ತು ಅರವತ್ತು ಪರ್ಸೆಂಟ್ ಮೇಲೆ ಓಟ್ ಕೊಟ್ಟಿದ್ದಾರೆ. ಈ ಸಾರಿ ಅದು ಎಪ್ಪತ್ತು ಎಂಬತ್ತು ಮೇಲೆ ಹೋದ್ರೂ ಕೂಡ ಆಶ್ಚರ್ಯ ಇಲ್ಲ. ಅಷ್ಟು ಮಟ್ಟಿಗೆ ಡೆಪ್ತಾಗಿ ಜನ ಇವತ್ತು ನಮ್ಮ ಜಿಲ್ಲಾದಲ್ಲಿ ಏನೇ ಆದರೂ ಗೆಲ್ಲಬೇಕಂತ ದೃಢ ನಿಶ್ಚಯ ತಗೊಂಡಿದ್ದಾರೆ. ಹೌದಣ್ಣ? ಏನು ನೈ ಅನುಮಾನ ಐತಿ ಇದ್ರಲ್ಲಿ ಏನಾದ್ರು ಆಯ್ತಾ? ಇದು ಸೌಂಡೇ ಬರೋದು.
ಆ ಥರ ಇವತ್ತು ನಾವು ಎಲ್ಲ ನಮ್ಮ ಜನ ಜೊತೆಗೆ ವಿಶ್ವಾಸ ಮೂಡಿಸಿದ್ವಿ, ಗೆಲ್ಲಂಥ ಎಲ್ಲ ಅವಕಾಶಗಳಿದ್ದಾವೆ. ದಯವಿಟ್ಟು ನಾನು ಕೇಳ್ತಾ ಜಾತಿ ಪಾರ್ಟಿ ಪಾರ್ಟಿಗಳು ಇದ್ದೇ ಇರ್ತವೆ, ಚುನಾವಣೆ ಬರ್ತವೆ. ಈ ಒಂದು ಚುನಾವಣೆ ಕೆಲವರು ನಮ್ಮ ಜಿಲ್ಲೆಯಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಮೂರು ಮಂದಿ ಎಮ್ ಎಲ್ ಎಗಳ ಹತ್ರ ಎರಡೂ ಪಕ್ಷದ ಸಾಲಿಮುತ್ಕರು, ಬಿ ಜೆ ಪಿ ಪಕ್ಷದ ಸಾಲಿಮುತ್ಕರರು, ಕಾಂಗ್ರೆಸ್ ಪಕ್ಷದ ಸಾಲಿಮುತ್ಕರರು, ಅದರ ಟೀಚರ್ಸ್ ಇದ್ದಾರೆ, ಲೆಕ್ಚರರ್ಸ್ ಇದ್ದಾರೆ. ಮೂರು ಮಂದಿ, ಎರಡು ಮಂದಿ ಇಬ್ಬರ ಹತ್ರ ಎಮ್ ಎಲ್ ಎ ಸಾರ್ ಕೈ ಮುಗಿತೀವಿ, ಈ ಎಲೆಕ್ಷನ್ ಮಾತ್ರ ನೀವು ಅಡ್ಡ ಬರಬೇಡ, ಇದು ನಮ್ಮ ಎಲೆಕ್ಷನ್, ಇದು ನಮ್ಮ ಪದವೀಧರ ಎಲೆಕ್ಷನ್. ಯಾಕಂದರೆ ನೀವು ಪದವೀಧರ ಬಗ್ಗೆ ಯೋಚನೆ ಮಾಡಲ್ಲ, ಟೀಚರ್ಗಳ ಬಗ್ಗೆ ಯೋಚನೆ ಮಾಡಲ್ಲ. ದಯವಿಟ್ಟು ನೀವು ಕೈ ಮುಗಿತೀವಿ ಸರ್, ಇದೊಂದು ಸಾರಿ ನಮ್ಗೆ ಎಲೆಕ್ಷನ್ ಮಾಡಿಕೊಟ್ಟು ನಿಮ್ಮ ಎಲೆಕ್ಷನ್ ಬಂದಾಗ ನಾವು ಯಾರ್ಯಾರು ಹೆಂಗೆ ಹಂಗೆ ಮಾಡ್ತೀವಿ, ಆಯ್ತಪ್ಪ ನಿಮ್ಮ ಎಲೆಕ್ಷನ್ ಮಾಡ್ಕೊಂಡು ಇದು ಇಲ್ಲಿ ಸ್ಟಾರ್ಟ್ ಆದಮೇಲೆ ರಾಯಚೂರು ಜಿಲ್ಲೆದವರು ಅಲ್ಲಿ ಅದೇ ಆಯಿತು, ಅಲ್ಲಿ ಕೂಡ ಅವ್ರು ಏನಾದರು ಆಯ್ತಪ್ಪ ಈ ಎಲೆಕ್ಷನ್ ಬೇಕಾದ್ರೆ ಮಾಡ್ಕೊಂಡು ಈ ಈ ಥರ ಜನರೇ ನಮ್ಮನ್ನ ಶಾಸಕರ ಹತ್ರ ಹೋಗಿ ನೀವು ನೀವು ಸುಮ್ಮನೆ ಕೊಡಿ ಸರ್ ನಮ್ಮ ಎಲೆಕ್ಷನ್ ಮಾಡ್ಕೊಂತ ಅಂತ ಅವ್ರನ್ನ ಕನ್ವಿನ್ಸ್ ಮಾಡೋಷ್ಟು ಮಟ್ಟಿಗೆ ಇವ್ರು ಕಾನ್ಫಿಡೆಂಟ್ ಆಗಿದ್ದಾರೆ. ಅದೇನಂದ್ರೆ ಇಲ್ಲ, ನಮ್ಮನ್ನು ಗೆಲ್ಸ್ಕೋಬೇಕು, ನಮ್ಮ ಸಮಸ್ಯೆ ಆಲಿಸೋರಿಲ್ಲ, ನಮ್ಮ ಸಮಸ್ಯೆ ಕೇಳೋರಿಲ್ಲ ಅನ್ನೋದು ಒಂದು ಭಾಳ ದೊಡ್ಡ ಕೂಗಾಗಿದೆ. ಆ ಕೂಗನ್ನ ನಾನು ಅದನ್ನು ತಗೊಂಡೋಗಿ ವಿಧಾನ ಪರಿಷತ್ ಮುಟ್ಟಿಸ್ತೀನಿ ಅಂತ ಒಂದು ವಿಶ್ವಾಸ ಅವರನ್ನು ನಾನು ಮೂಡಿಸಿದ್ದೀನಿ. ನನಗೆ ಸುಳ್ಳು ಮತ್ತೊಂದು ಹೇಳೋಕ್ಕೆ ನನಗೆ ಅವಶ್ಯಕತೆ ನಾನು ಬರಲ್ಲ. ಯಾವುದೇ ಕಾರಣಕ್ಕೂ ನಾನು ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿ ಒಂದು ನಯಾ ಪಾಯಸ ಚಿಕ್ಕ ಕಾಸುಗಳು ಇನ್ನೊಬ್ಬರ ಹತ್ರ ನಾನು ಮುಟ್ಟಿದವನಲ್ಲ. ನಾನು ಮುಟ್ಟಂಥ ಅವಕಾಶಗಳು ಭಗವಂತ ನನಗೆ ಕಲ್ಪಿಸಿಲ್ಲ, ಅದು ಬೇಕಾಗಿಲ್ಲ ಅಂತ ಒಂದು.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.